ಹಲ್ಲು ತೆಗೆದರೆ ಕಣ್ಣು ಹೋಗುತ್ತಾ ಅಥವಾ ತಲೆಗೆ ಅಂದ್ರೆ ಮೆದುಳಿಗೆ ಪೆಟ್ಟಾಗುತ್ತಾ? ಸಾಕಷ್ಟು ಜನ ನೀವು ಈ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಕೇಳ್ತಾ ಇರಬಹುದು. ನಾನು doctor Vidyadhar Pattar, Smile Care Dental Clinic, Jamkhandi. ಇದಕ್ಕೆ ಅಗ್ದಿ ಸ್ಮಾಲ್ ಆಗಿ ನಿಮಗೆ ತಿಳಿಯುವ ಹಾಗೆ ನಾನು ಉತ್ತರ ಹೇಳ್ತೇನೆ. ಈ ಸಮಾಜದಲ್ಲಿ ಸಾಕಷ್ಟು ಕಡೆ ಯಾರೇ ಇರಲಿ, ಬಹಳಷ್ಟು ಜನರಲ್ಲಿ ಒಂದು ಹಬ್ಬಿರೋದು ಏನ್ ಗೊತ್ತಾ? ಹಲ್ಲು ಕೀಳಿಸಿದರೆ ಕಣ್ಣಿಗೆ ಪೆಟ್ಟಾಗುತ್ತೆ ಅಥವಾ ಮೆದುಳಿಗೆ ಪೆಟ್ಟಾಗುತ್ತೆ ಅಂತ ಹೇಳಿ. ಹಾಗಾದ್ರೆ ನೆನಪಿಡಿ, ಹಲ್ಲೊಳಗೆ ಹುಳುಕಿತ್ತಂದ್ರೆ ನನ್ನ ಕಣ್ಣಿಗೂ ಹುಳುಕಾಗ್ಬೇಕಲ್ಲ, ಮೆದುಳಿಗೂ ಹುಳುಕಾಗ್ಬೇಕಲ್ಲ. ಅಷ್ಟೇ ಅಲ್ಲದೆ ಹಲ್ಲೊಳಗೆ ಇನ್ಫೆಕ್ಷನ್ ಐತಂದ್ರೆ ನನ್ನ ಮೆದುಳು ಮತ್ತು ಕಣ್ಣಿಗೆ ಎರಡಕ್ಕೂ ಇನ್ಫೆಕ್ಷನ್ ಆಗ್ಬೇಕಲ್ಲ, ಯಾಕಾಗ್ತಾ ಇಲ್ಲ ಹಾಗಾದ್ರೆ? ಅಂದ್ರೆ ನಾವು ಮುಳ್ಳು ತುಳಿದ್ರೆ ಕಣ್ಣಾಗ ನೀರ್ ಬರಲ್ವಾ? ನಾವು ಯಾವ್ದಾದ್ರು ಪ್ರಯಾಣ ಮಾಡಿ ಬಂದಾಗ ನಮಗೆ ತಲೆ ನೋಸಲ್ವಾ? ಸೊ ಹೀಗಿದ್ದಾಗ ನಮ್ಮ ಯಾವ್ದಾದ್ರು ಒಂದು ಹಲ್ಲುಗಳು ಪೇನ್ ಆದಾಗ ಅಥವಾ ಹುಳುಕಾದಾಗ ಅದ್ರ ಶೂಟಿಂಗ್ ಪೇನ್ದಿಂದ ನಿಮಗೆ ತಲೆ ನೋಸ್ತಿರ್ಬೇಕು ಹೊರತು ಯಾವುದೇ ರೀತಿಯಿಂದ ಹಲ್ಲನ್ನು ಕೀಳಿಸುವುದರಿಂದ ನಿಮ್ಮ ಕಣ್ಣಿಗೆ ಪೆಟ್ಟಾಗುವುದ ಅಪಾಯ ಆಗುವುದಾಗಲಿ ಅಥವಾ ಮೆದುಳಿಗೆ ಅಪಾಯವಾಗುವುದಾಗಲಿ ಆಗುವುದಿಲ್ಲ. ಯಾಕೆ ಗೊತ್ತಾ? ಕಣ್ಣಿಗೆ ಸಪ್ಲೈ ಮಾಡುವ ನರಗಳಾಗಲಿ ಅಥವಾ ಆ, ಮೆದುಳಿಗೆ ಸಪ್ಲೈ ಮಾಡುವ ನರಗಳಾಗಲಿ ಯಾವುದೇ ರೀತಿಯಿಂದ ಹಲ್ಲುಗಳ ಜೊತೆ ನೇರವಾದ ಸಂಬಂಧ ಇರುವುದಿಲ್ಲ. ಸೈಂಟಿಫಿಕ್ ಆಗಿ ಹೇಳುವುದಾದರೆ ನಮ್ಮ ಹಲ್ಲುಗಳ ನರಗಳು ಯಾವುದೇ ರೀತಿಯ ಕಣ್ಣಿನ ನರಗಳ ಜೊತೆ ನೇರವಾಗಿ ಸಂಬಂಧ ಇರುವುದಿಲ್ಲ. ಹಾಗಾಗಿ ನೀವು ಯಾವುದೇ ರೀತಿಯ ಈ ಊಹಾಪೋಹಗಳಿಗೆ ಕಿವಿ ಕೊಡಬೇಡಿ. ಹಲ್ಲಿನ ಟ್ರೀಟ್ಮೆಂಟ್ ಮಾಡೋದ್ರಿಂದ ನಿಮ್ಮ ಕಣ್ಣಿಗಾಗಲಿ ನಿಮ್ಮ ಮೆದುಳಿಗಾಗಲಿ ಯಾವಾಗಲೂ ಪೆಟ್ಟು ಬೀಳುವುದಿಲ್ಲ. ಈ ಅಂಜಿಕೆಯಿಂದ ನೀವು ದೂರವಾಗಿ. ನಿಮಗೆ ಇನ್ನೊಂದು ಮಿತ್ ಗೊತ್ತಾ? ಹಲ್ಲುಗಳನ್ನ ಕ್ಲೀನ್ ಮಾಡಿಸೋದ್ರಿಂದ ಅಥವಾ ಸ್ವಚ್ಛ ಮಾಡಿಸುವುದರಿಂದ ಹಲ್ಲುಗಳು ಲೂಸ್ ಆಗುತ್ತದೆ, ಸಡಿಲವಾಗುತ್ತದೆ ಅನ್ನೋದು ನಿಜಾನ? ಸೊ ನಿಮಗೆ ಮುಂದಿನ ಭಾಗದಲ್ಲಿ ನಿಮಗೆ ಮನ ಮುಟ್ಟುವ ಹಾಗೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ನಿಮಗೆ ತಿಳಿಸಿ ಹೇಳ್ತೀನಿ. ಧನ್ಯವಾದಗಳು.